And I know about Kannada audience, they are the best judges of the film. They push forward whatever they like. And I'm happy to rope in Mr. Aditya Shashikumar as he lead role. And the story is good. The cinema came out very well. And I hope you all like the film and encourage our team. Thank you. It's going to be released on July 5th, coming Friday. And I am sure you all like this film. And what I can say about this movie in single word is, it is the most massiest film. I think you have seen the trailer, right? It is the most massiest film. At the same time, it's a youthful film, most youthful film. Like what and all happen in youth, right? You know, love, breakups, quarrels, everything will be there. And what I can say, another thing is, it's a content, it's a film mixed, content mixed with commerciality. The core is content, but the topping is commerciality. Like fights, songs, dance, everything you will see. So that much I can say about this movie. I'm sure you all like this film and go gaga about this film. Thank you.
Sports drugs issue ಆ ಥರದ್ದೆಲ್ಲ ಇದೆಯಲ್ಲ?
Sports drama is there.
ಅದೇ ಡ್ರಗ್ಸ್ ಇಶ್ಯೂಸು ಆ ಥರ.
Oh, yeah. What and all happen in sports field, right? They are there. We touched everything in what and all happen in sports industry. We touched there.
Shooting first ಇತ್ತು Telugu has done the film.
Telugu, Tamil, it's straight.
But it looks like it has been dubbed to Kannada.
Telugu, Tamil is straight actually. Huh?
ಕನ್ನಡಕ್ಕೆ ಡಬ್ ಆಗಿರೋ ತರ ಕಾಣಿಸ್ತಾ ಇದೆ.
Kannada dub.
కాదు కాదు, Kannada dub అయినట్టుంది అంటున్నాడు.
ಒರಿಜಿನಲ್ ಕನ್ನಡನ ತೆಲುಗುನ?
Original Kannada.
Telugu, Tamil straight, sir. Kannada dubbing. Yeah.
Back
I have done 5 short films and 2 commercials, sir. In Hyderabad. Andhra. Yeah.
first film
Coastal Andhra.
Almost shooted in Andhra.
No, Hyderabad. We shot in Hyderabad, Chennai, Goa, one song, Chikmagalur, one song. 4 locations.
5ನೇ ತಾರೀಕು ಬೆಂಗಳೂರು ಸಂತೋಷು, ಮೈಸೂರು ಸಂಗಮ ಎಲ್ಲ ದೊಡ್ಡ ದೊಡ್ಡ ಒಳ್ಳೆಯ ಥಿಯೇಟರ್ ರಿಲೀಸ್ ಮಾಡ್ತಾ ಇದ್ದೀವಿ.
ಎಷ್ಟು ಥಿಯೇಟರ್ ರಿಲೀಸ್ ಮಾಡ್ತಾ ಇದ್ದೀರಾ over?
Overall expected about 100 theatres.
ಇದು ಬರೀ Kannada ಮಾತ್ರ?
ಬರೀ Kannada ಮಾತ್ರನಾ?
ಇಲ್ಲ, ಬರೀ Kannada ಮಾತ್ರ ಮಾಡ್ತಾ ಇದ್ದೀವಿ.
ಈ ತೆಲುಗು ತಮಿಳು ಎಲ್ಲ ಯಾವಾಗ?
August.
ಕರ್ನಾಟಕದಲ್ಲಿ ಬರೀ Kannada ಪಿಕ್ಚರ್ ಮಾತ್ರ ರಿಲೀಸ್ ಆಗುತ್ತೆ. ಹೌದು.
ಇಲ್ಲ, ಸೈಮಲ್ಟೇನಿಯಸ್ಲಿ ಬೇರೆ ಕಡೆ ತೆಲುಗು ಎಲ್ಲ ತಮಿಳೆಲ್ಲ ಅವತ್ತೇ ರಿಲೀಸ್ ಆಗುತ್ತಾ?
ಇಲ್ಲ ಇಲ್ಲ ಇಲ್ಲ, ಅವೆಲ್ಲ ಆ ನಂತರ ಆಗುತ್ತೆ. ಫಸ್ಟ್ ಬರೀ Kannada ಮಾತ್ರ ಬೆಂಗಳೂರಲ್ಲಿ ಆಗ್ತಾ ಇದೆ, ಕರ್ನಾಟಕದಲ್ಲಿ ಆಗ್ತಾ ಇದೆ.
ಫಸ್ಟ್ Kannada.
ನಿಮಗೆ ಡಬ್ಡ್ ಅಂತ ಗೊತ್ತಿರಲಿಲ್ವಾ?
ಹಾಂ, ಗೊತ್ತಿದೆ.
ಸ್ವಲ್ಪ ಕನ್ಫ್ಯೂಸ್ ಆಗಿದಾರಲ್ಲ.
ಇಲ್ಲ, ಕನ್ಫ್ಯೂಷನ್ ಇಲ್ಲ, ಗೊತ್ತಿದೆ, ಮುಂಚೆನೇ ಹೇಳಿದ್ದಾರೆ.
ಸೆನ್ಸರ್ ಆಗಿತ್ತು?
ಹಾಂ, ಸೆನ್ಸಾರೆಲ್ಲ ಆಗಿದೆ.
ಎಲ್ಲ ಅಲ್ಲೇ ಹೈದರಾಬಾದಲ್ಲೇ?
ಹೌದು, ಅದು ಹೈದರಾಬಾದಲ್ಲಿ ಆಗಿದೆ.
ಏನು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ?
ಏನು ಸರ್ಟಿಫಿಕೇಟ್ ಸರ್? ಸರ್ಟಿಫಿಕೇಟ್.
You by
2.8.
ಮೊದಲನೇದಾಗಿ ಇಲ್ಲಿ ಬಂದಿರೋ ನಮ್ಮ ಮೀಡಿಯಾ ಫ್ರೆಂಡ್ಸ್ಗೆ ತುಂಬ thanks ಅಂತ ಹೇಳಬೇಕು. ನನ್ನ ಮೊದಲನೇ ಸಿನಿಮಾಯಿಂದ ಇವಾಗ ತನಕ ನಂಗೆ ತುಂಬ ಸಪೋರ್ಟ್ ಮಾಡ್ಕೊಂಡ್ ಬರ್ತಾ ಇದ್ದೀರಾ. So thank you so much ನಿಮ್ಮ ವ್ಯಾಲ್ಯೂಬಲ್ ಟೈಮ್ ಕೊಡ್ತಾ ಇದಕ್ಕೆ. ಆ್ಯಂಡ್ ಇದು ಆ್ಯಕ್ಚುಲಿ ಈ ಸಿನಿಮಾ 3 ವರ್ಷ ಹಿಂದೆ ಸ್ಟಾರ್ಟ್ ಆಗಿದ್ದು. ಅವಾಗ ಹೈದರಾಬಾದ್ ಕಾಲ್ ಮಾಡಿ, ನನ್ನ ಇನ್ನೂ ಒಂದು ಸಿನಿಮಾ ರಿಲೀಸ್ ಆಗಿರಲಿಲ್ಲ. ಸೊ ಅವಾಗ ಸರ್ ಕಾಲ್ ಮಾಡಿ ಒಂದು ಸ್ಕ್ರಿಪ್ಟ್ ಇದೆ ನಿಮಗೆ ಹೇಳಬೇಕು ಅಂತ ಹೈದರಾಬಾದ್ ಕರ್ಸ್ಕೊಂಡು ಸ್ಕ್ರಿಪ್ಟ್ ಹೇಳಿ, ಸ್ಕ್ರಿಪ್ಟ್ ತುಂಬ ಇಷ್ಟ ಆಯಿತು, ಸ್ಟೋರಿ ತುಂಬ ಇಷ್ಟ ಆಯಿತು, ಅವರು ತುಂಬ ಇಷ್ಟ ಆಯಿತು, ಇಡೀ ಟೀಮ್ ತುಂಬ ಇಷ್ಟ ಆಯಿತು. ಅವಾಗ ಅವ್ರು ಸ್ಟ್ರೇಟ್ ಆಗಿ ತೆಲುಗು ತಮಿಳ್ ಮಾಡ್ಬೇಕಂತ ಹೇಳಿದ್ ನನಗೆ. I was like okay, ಖಂಡಿತ ಮಾಡೋಣ ಸರ್, ನನಗೊಂದು ಆಪರ್ಚುನಿಟಿ, ಒಂದು ತೆಲುಗು ಇಂಡಸ್ಟ್ರಿಯಲ್ಲಿ ನಮ್ಮ ಕರ್ನಾಟಕ ಬಾವುಟ ಆರಿಸಿದ್ರೆ ನನಗೂ ಒಂದು ಒಳ್ಳೆ ಹೆಸರು ಬರುತ್ತೆ, ಖಂಡಿತ ಮಾಡೋಣ ಅಂತ ಒಪ್ಕೊಂಡೆ. ಸೊ ಕಟ್ ಮಾಡಿದ್ರೆ ಮುಹೂರ್ತ ಟೈಮಲ್ಲಿ ನನಗೊಂದು ಸರ್ಪ್ರೈಸ್ ಕೊಟ್ಟರು ಸರ್, ಈ ಸಿನಿಮಾ ನಾವು ಕನ್ನಡದಲ್ಲೂ ಇದು ಮಾಡ್ತೀವಿ ಅಂತ. ಯಾಕಂದ್ರೆ ಅಷ್ಟರಲ್ಲಿ ನಮ್ಮ KGF ಒಳ್ಳೆ ಸೌಂಡ್ ಮಾಡಿತ್ತು ಅಂಡ್ ಎಲ್ಲ ಬರೋ ಸಿನಿಮಾ ಎಲ್ಲ ತುಂಬಾ ಸೌಂಡ್ ಆಗಿತ್ತು. ಸೊ ಸರ್ಗೂ ಕನ್ನಡ ಇಂಡಸ್ಟ್ರಿ ಮೇಲೆ ತುಂಬಾ ಇಷ್ಟ ಇತ್ತು. ಅಂಡ್ ನಾನು ಅನ್ಕೊಂಡೆ ಓಕೆ ಫೈನ್, 3 ಲ್ಯಾಂಗ್ವೇಜ್ ಒಟ್ಟಿಗೆ ರಿಲೀಸ್ ಆದ್ರೆ ನನಗಿನ್ನ ಪ್ಲಸ್ ಪಾಯಿಂಟು, ನನ್ನ ಇಂಡಸ್ಟ್ರಿಗೆ ಒಂದು ಸೌಂಡ್ ಆಗುತ್ತೆ ಅಂತ ನಾನು ಒಪ್ಕೊಂಡಿದ್ದು. ಬಟ್ ನಾನು ಅವಾಗಲೇ ಹೇಳಿದೆ ಸರ್ಗೆ, ಸರ್ ನೀವು ರಿಲೀಸ್ ಮಾಡ್ತಾ ಇದ್ದೀನಿ ಅಂದ್ರೆ 3 ಭಾಷೆ ಒಟ್ಟಿಗೆ ಮಾಡಿ, ಅಂಡ್ ಎಸ್ಪೆಷಲಿ ಕನ್ನಡ ಮಾಡ್ತಾ ಇದ್ರ ಅಂದ್ರೆ ಇದು ನನ್ನ ಮಾತೃಭಾಷೆ, ಇದು ನನ್ನ ಮಾತೃಭಾಷೆ, ಸೊ ನೀವು ಕನ್ನಡದಲ್ಲಿ ಅತಿ ಗಟ್ಟಿಯಾಗಿ ನೀವು ಪ್ರಮೋಷನ್ ಮಾಡಬೇಕು ಅಂತ ಹೇಳಿದ್ದು. ಸೊ ಪ್ರಮೋಷನ್ ಮಾಡ್ತಾ ಇದ್ದಾರೆ. ಅಂಡ್ ಪ್ರಮೋಷನ್ ನನ್ಗನ್ಸ್ತಾ ಇದ್ದು ಸಾಕಾಗ್ತಾ ಇಲ್ಲ. ಯಾಕಂದ್ರೆ ಅಣ್ಣವ್ರ ಕಾಲದಿಂದ ಇವಾಗ ತನಕ ಒಂದು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಇದೆ. ಕರೆಕ್ಟ್ ಆಗಿ ಡಿಸ್ಟರ್ಬ್ ಮಾಡಕ್ಕಾಗ್ತಾ ಇದೀರಾ ಸರ್? ಒಳ್ಳೇದು. ಈ ತರ ಸುಮಾರು ಟೆಕ್ನಿಕಲ್ ಡಿಫಿಕಲ್ಟೀಸ್ ಇತ್ತು. ಚೆನ್ನಾಗಿರೋ ಸಾಂಗು ನಿಮ್ಗೆ ತೋರ್ಸಕ್ಕಾಗಿಲ್ಲ. ಟ್ರೇಲರು ತುಂಬಾ ಚೆನ್ನಾಗಿತ್ತು. ಇದು ಇನ್ನೊಂದು ಸಾಂಗ್ ಯಾವ್ದು ಸರ್? ಚಿಕ್ಕಮಂಗ್ಳೂರ್ ಸಾಂಗ್ కదా, 4K ಅಲ್ಲಿ ಇದೆ. ಹಾ, item song, item song 4K ಅಲ್ಲಿ ಇತ್ತು.
Chikmagalur song,
ಅದನ್ನು ಚೆನ್ನಾಗಿ ತೋರ್ಸಕ್ಕಾಗಿಲ್ಲ, ಯಾಕಂದ್ರೆ ಸ್ವಲ್ಪ ರೆಸಲ್ಯೂಷನ್ ಪ್ರಾಬ್ಲಮ್ ಇಂದ.
college song.
So ನಿಮಗೆ ಟೆಕ್ನಿಕಲ್ ಡಿಫಿಕಲ್ಟೀಸ್ ಆಗ್ತಾ ಇರುತ್ತೆ, ಇದು ನೋ ಪ್ರಾಬ್ಲಮ್. ಸೊ ನನಗೆ ಅನ್ಸಿದ್ದು ಪ್ರಮೋಷನ್ ಅಂತೂ ತುಂಬಾ ಕಮ್ಮಿ ಇದೆ. ಯಾಕಂದ್ರೆ ಇವಾಗ ನಾನು ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ತುಂಬಾ ಪ್ರಮೋಷನ್ ಮಾಡಬೇಕು. ಸರ್ ಅವರು ಪ್ರಯತ್ನ ಪಡ್ತಾ ಇದ್ದಾರೆ, ಪ್ರಮೋಷನ್ ಆದಷ್ಟು ಮಾಡ್ತಾ ಇದ್ದಾರೆ. ಬಟ್ ಹೈದರಾಬಾದ್ ಅಲ್ಲಿ ಡಿಜಿಟಲ್ ಪ್ರಮೋಷನ್ ತುಂಬಾ ಸ್ಟ್ರಾಂಗ್ ಆಗಿದೆ. ಇಲ್ಲಿ ನಮ್ಮ ಕನ್ನಡದಲ್ಲಿ ಒಂದು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಇದೆ. ಜನರ ಹತ್ರ ಹೋಗಿ ಅವ್ರು ಮೀಟ್ ಮಾಡಿ ಕಾಲೇಜ್ ಪ್ರಮೋಷನ್ ಮಾಡಿ, ಆ ತರ ಸ್ಟೆಪ್ ಬೈ ಸ್ಟೆಪ್ ಪ್ರಮೋಷನ್ ಮಾಡಿದ್ರೆ ಜನರು ರೀಚ್ ಆಗೋದು. ಯಾಕಂದ್ರೆ ಇವಾಗಿರೋ ಪರಿಸ್ಥಿತಿಯಲ್ಲಿ ಥಿಯೇಟರ್ಸ್ಗೆ ಜನ ಬರ್ತಾ ಇಲ್ಲ. ಸೊ ಅದು ಥಿಯೇಟರ್ಸ್ಗೆ ಜನ ಎಳ್ಕೊಳ್ಬೇಕಂದ್ರೆ We have to promote very well. So ಅವ್ರ ಶಕ್ತಿಯಲ್ಲಿ ಮಾಡ್ತಾ ಇರೋರು, ಏನ್ ಮಾಡ್ತಾ ಇಲ್ಲ ಅಂತ ಅಲ್ಲ, ಬಟ್ ಇನ್ನ ಗಟ್ಟಿಯಾಗಿ ಮಾಡ್ಬೇಕಂತ ನಾನು ಹೇಳ್ತಾ ಇದ್ದೀನಿ. ಏನೋ ಟೈಮ್ ಏನ್ ಮೀರಿಲ್ಲ, ಇನ್ನೊಂದು 7 ದಿನ ಇದೆ. ಸೊ ಮಾಡ್ತಾರೆ ಅಂತ ನಾನು ನಂಬಿದ್ದೀನಿ. ಯಾಕಂದ್ರೆ ಇನ್ಸ್ಟಾಗ್ರಾಮ್ ರೀಲ್ಸ್ ಒಂದು ಸಂಪಾದನೆ ಮಾಡ್ಕೊಂಡ್ರೆ ಆ ರೀಲ್ಸ್ ಟಿಕೆಟ್ ಕನ್ವರ್ಟ್ ಆಗಲ್ಲ ಅಂತ ನನ್ನ ನಂಬಿಕೆ. Sir, I mean, of course reach ಆಗಿದೆ. ರೀಲ್ಸ್ ಅಲ್ಲಿ ಎಲ್ಲರೂ ಡಾನ್ಸ್ ಮಾಡ್ತಾರೆ, ಇನ್ಫ್ಲೂಯೆನ್ಸರ್ಸ್ ಸಾಂಗ್ಸ್ ಇಷ್ಟ ಆಯ್ತು, ಡಾನ್ಸ್ ಮಾಡ್ತಾ ಇದಾರೆ. ಬಟ್ ಹೋಪ್ಫುಲಿ ಅದು ಟಿಕೆಟ್ಗೆ ಕನ್ವರ್ಟ್ ಆದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. ಅಂಡ್ ಅದೇ ಇನ್ನೊಂದು ಮಾತು ಹೇಳ್ಬೇಕಂದ್ರೆ, ಸರ್ ನಾನು ತುಂಬಾ thank you ಅಂತ ಹೇಳ್ಬೇಕು. ಇನ್ನೊಂದು ಸಿನಿಮಾ ರಿಲೀಸ್ ಆಗಿಲ್ಲ, ಅವಾಗ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಸತೀಶ್ ಸರ್ಗೆ ತುಂಬಾ thanks. ಒಂದು ತೆಲುಗು ಇಂಡಸ್ಟ್ರಿಯಲ್ಲಿ ಒಂದು ಹೆಜ್ಜೆ ಇಡಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ. So thank you so much, sir. ಮತ್ತೆ ಇನ್ನೊಂದು ಮುಖ್ಯವಾಗಿ, ನನ್ನ ಹೆಸರು ಮುಂಚೆ ಅಕ್ಷಿತ್ ಶಶಿಕುಮಾರ್ ಅಂತ ಇತ್ತು. ಇವಾಗ ಅಫಿಷಿಯಲ್ ಆಗಿ ಹೇಳ್ತಾ ಇದ್ದೀನಿ, ನನ್ನ ಹೆಸರು ಆದಿತ್ಯ ಶಶಿಕುಮಾರ್ ಅಂತ ಚೇಂಜ್ ಮಾಡ್ಕೊಂಡಿದ್ದೀನಿ, ಬದಲಾಯಿಸಿದ್ದೀನಿ. ಸೊ ಇನ್ಮೇಲಿಂದ ನೀವೆಲ್ಲರೂ ನನ್ನ ಆದಿತ್ಯ ಶಶಿಕುಮಾರ್ ಅಂತ ಕರೀರಿ. ಸೊ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ. And last but not least, I would like to thank my manager Praveen ಅಂತ. ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ನಂಗೆ ತುಂಬಾ ಸಪೋರ್ಟ್ ಸಿಸ್ಟಮ್ ಅಲ್ಲಿ ವರ್ಕ್ ಮಾಡಿದ್ದಾರೆ. ಅಂಡ್ ನಮ್ಮ PRO Chandrashekhar sir. ಇವಾಗ ನಮ್ಮ ಸಪೋರ್ಟ್ಗೆ ಸರ್ ಬಂದಿದ್ದಾರೆ, ವಿಶ್ವನಾಥ್ ಸರ್ ಬಂದಿದ್ದಾರೆ. ಅವರು ಇವಾಗ ಸಿನಿಮಾ ತಗೊಂಡಿದ್ರೆ ಇನ್ನ ನಂಗೆ ಸ್ವಲ್ಪ ಖುಷಿ ಆಗ್ತಾ ಇದೆ. ಯಾಕಂದ್ರೆ he's one of the biggest distributors ನಮ್ಮ ಇಂಡಸ್ಟ್ರಿಯಲ್ಲಿ. ನನ್ನ ಸಿನಿಮಾ ಅವ್ರ ಕಡೆಯಿಂದ ರಿಲೀಸ್ ಆಗ್ತಾ ಇದೆ ಅಂದ್ರೆ ಅದು ಅದಕ್ಕಿಂತ ಖುಷಿ ಯಾವುದೂ ಇಲ್ಲ. So thank you, Vishwanath sir, thank you so much. Okay, so ಇಷ್ಟೇ ನಾನು ಹೇಳ್ಬೇಕಾಯ್ತು. ಸೊ ಸರ್,
ಕ್ಯಾರೆಕ್ಟರ್ ಏನಾಗಿದೆ ಸಿನಿಮಾದಲ್ಲಿ? ಕ್ಯಾರೆಕ್ಟರ್ ಏನಾಗಿದೆ?
ಈ ಕ್ಯಾರೆಕ್ಟರು ಒಂಥರ ವಿಚಿತ್ರವಾದ ಕ್ಯಾರೆಕ್ಟರ್ ಸರ್. ಒಂದು ನೀವು ಅಂದ್ರೆ ಗೆಸ್ ಮಾಡಕ್ಕೆ ಆಗಲ್ಲ, ಇವನ್ ಹೀರೋ ಒಳ್ಳೆಯವನ ಕೆಟ್ಟವನ, ಇಲ್ಲಾಂದ್ರೆ ಒಂದೊಂದ್ಸತಿ ಕೆಟ್ಟ ಹೀರೋಸಮ್ ತೋರಿಸೋ ಒಂದ್ಸತಿ ವಿಲನ್ ಆಗಿ ಇರ್ತಾನೆ. ಸೊ ಅದು ನಿಮ್ಗೆ ಟ್ರೇಲರ್ ನೋಡಿದ್ರೆ ಗೊತ್ತಾಗ್ತಾ ಇದೆ ಏನು ಏನು ಕನ್ಫ್ಯೂಷನ್ ಇದೆ. ಸೊ ಇನ್ನ ಏನಾದ್ರು ಪ್ರಶ್ನೆ ಕೇಳ್ಬೇಕಾ?
ನೀವೇ ಮಾಡಿದ್ರೆ?
ಕನ್ನಡದಲ್ಲಿ ನಾನೇ ಡಬ್ಬಿಂಗ್ ಮಾಡಿದ್ದೀನಿ, ತೆಲುಗುಲಿ ಇಲ್ಲ, ನಾನು ಮಾಡಿಲ್ಲ ಸರ್. ಯಾಕಂದ್ರೆ ಭಾಷೆ ಸ್ವಲ್ಪ ಲಿಪಿ ಚೇಂಜ್ ಆಗುತ್ತೆ, ಡೈಲೆಕ್ಟು. ನನ್ ತೆಲುಗು ಬರುತ್ತೆ, ಬಟ್ ಹೈದರಾಬಾದ್ ತೆಲುಗು ಬರಲ್ಲ.
ಬಟ್ ಇಲ್ಲಿ ಟ್ರೈಲರ್ ನೋಡುವಾಗ ಸಿಂಕ್ ಆಗಿರಲಿಲ್ಲ.
ಡಬ್ಬಿಂಗ್.
ఇక్కడ ప్రాబ్లం.
ಹೆಸರು ಬದಲಾಯಿಸ್ಕೊಳ್ಳೋದಕ್ಕೆ ಏನಾದ್ರು ಸ್ಪೆಸಿಫಿಕ್ ಕಾರಣ ಇದೆಯಾ ಅಥವಾ ಯಾತಕ್ಕೆ ಬದಲಾಯಿಸ್ತಾರೆ?
Numeric.
ಓಕೆ, ನಿಜ ಹೇಳ್ಬೇಕಂದ್ರೆ ಟೂ ರೀಸನ್ಸ್. ಒಂದೇನಂದ್ರೆ, ನಾನು ಆಸ್ಟ್ರಾಲಜಿ ತುಂಬಾ ನಂಬ್ತೀನಿ. ಸೊ ಆಸ್ಟ್ರಾಲಜಿ ಪ್ರಕಾರ ಯಾರು ಮುಂಚೆ ನಂಗೆ ಹೆಸರು ಅಕ್ಷಿತ್ ಅಂತ ಮಾಡ್ಕೊ ಅಂತ ಹೇಳಿದಕ್ಕೆ ನಾನು ಅಕ್ಷಿತ್ ಶಶಿಕುಮಾರ್ ಅಂತ ಆಯ್ಕೆ ಮಾಡ್ಕೊಂಡಿದ್ದು. ಚಿಕ್ಕ ವಯಸ್ಸಿಂದ ನನ್ನ ಹೆಸರು ಆದಿತ್ಯನೇ. ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ನೋಡಿದ್ರೆ ಆದಿತ್ಯ ಅಂತ ಕರೀತಾರೆ, ಎಲ್ಲ ಆದಿತ್ಯ ಅಂತ ಇದೆ.
School records.
ಸೊ ಇವಾಗ ಆದಿತ್ಯ ಅಂತ ಬದಲಾಯಿಸಿದೀನಿ. ಮೇನ್ ಆಗಿ ಏನಕ್ಕಂದ್ರೆ, ಈ ತರ ನಮ್ಮ ಪ್ರೆಸ್ ಫ್ರೆಂಡ್ಸ್ ಇದಾರಲ್ವಾ, ಒಂದೊಂದ್ಸತಿ ಅಕ್ಷಯ್, ಅಕ್ಷತ್, ಸೊ ನೇಮ್ ಕನ್ಫ್ಯೂಷನ್ ಇದೆ. ಅಕ್ಷಿತ್ ಅಂತ ಸ್ಪಷ್ಟವಾಗಿ ಯಾರಿಗೂ ಹೇಳಕ್ ಬರ್ತಾ ಇರಲ್ಲ. ಅಂಡ್ ನನಗೂ ಆದಿತ್ಯ ಅಂತ ತುಂಬಾ ಇಷ್ಟ. ಸೊ ಅದಕ್ಕೆ ಅಫಿಷಿಯಲ್ ಆಗಿ ಚೇಂಜ್ ಮಾಡಿದ್ದೀನಿ. ಏನಾದ್ರು ಬೇರೆ ಪ್ರಶ್ನೆ ಕೇಳ್ತೀರಾ?